2 ತಿಂಗಳ ಮೀನುಗಾರಿಕೆ ರಜೆ ಮುಕ್ತಾಯಗೊಂಡಿದ್ದು, ಇಂದಿನಿಂದ ಮತ್ತೆ ಕಡಲಿನಲ್ಲಿ ಮೀನುಗಾರಿಕೆಯ ಚಟುವಟಿಕೆಗಳು ಗರಿಗೆದರಿವೆ. 2 ತಿಂಗಳ ಆಳ ಸಮುದ್ರದ ಮೀನುಗಾರಿಕೆಗೆ ಹೇರಿದ್ದ ನಿರ್ಬಂಧ ತೆರವಾದ ಹಿನ್ನೆಲೆಯಲ್ಲಿ ಮೀನುಗಾರರು ಬೋಟ್ಗಳನ್ನು ಸಿದ್ಧಪಡಿಸಿ, ಪೂಜೆ ಸಲ್ಲಿಸಿ ಉತ್ಸಾಹದಿಂದ ಮತ್ಸ್ಯಬೇಟೆಗೆ ತೆರಳಿದ್ದಾರೆ.
ಮುಂಗಾರು ಮಳೆಯಿಂದಾಗಿ ಪ್ರತಿಕೂಲ ಹವಾಮಾನ ಹಾಗೂ ಮೀನು ಸಂತಾನೋತ್ಪತ್ತಿಯ ಕಾರಣದಿಂದ ಜೂನ್ 1ರಿಂದ ಜುಲೈ 31ರವರೆಗೆ ನಿರ್ಬಂಧ ಹೇರಲಾಗಿತ್ತು. ಈ ಅವಧಿಯಲ್ಲಿ ತಮ್ಮ ಬೋಟುಗಳ ದುರಸ್ತಿ, ಬಲೆಗಳ ಸರಿಪಡಿಸುವಿಕೆ, ಬೋಟ್ಗೆ ಬಣ್ಣ ಬಳಿಯುವುದು ಸೇರಿದಂತೆ ವಿವಿಧ ನಿರ್ವಹಣಾ ಕಾರ್ಯಗಳಲ್ಲಿ ಮೀನುಗಾರರು ತೊಡಗಿಸಿಕೊಂಡಿದ್ದರು. ಕಾರವಾರದ ಬೈತ್ಕೋಲ್ದಲ್ಲಿಯೂ ಇಂದಿನಿಂದಲೇ ಮೀನುಗಾರಿಕೆ ಪ್ರಾರಂಭವಾಗಿದೆ. ಈಗಾಗಲೇ ಸುಮಾರು 7ರಿಂದ 8 ಬೋಟುಗಳು ಪೂಜೆ ಸಲ್ಲಿಸಿ ಸಂಭ್ರಮದಿಂದ ಮೀನುಗಾರಿಕೆಗೆ ತೆರಳಿವೆ. ದಡದಲ್ಲಿ ಉಳಿದ ಬೋಟುಗಳು ಕೂಡ ಒಂದೊಂದಾಗಿ ಮೀನುಗಾರಿಕೆ ಆರಂಭಿಸಲು ಸಿದ್ಧತೆ ನಡೆಸಿವೆ. ಹೊಸ ಋತುವಿನಲ್ಲಿ ಉತ್ತಮ ಇಳುವರಿ ಸಿಗುವ ನಿರೀಕ್ಷೆಯಲ್ಲಿ ಮೀನುಗಾರರು ಹೊಸ ಉತ್ಸಾಹದೊಂದಿಗೆ ತಮ್ಮ ಜೀವನೋಪಾಯದತ್ತ ಮುಖ ಮಾಡಿದ್ದಾರೆ. ಮುಂಬರುವ ದಿನಗಳಲ್ಲಿ ಕಾರವಾರದ ಬಂದರು ಮತ್ತಷ್ಟು ಚಟುವಟಿಕೆಯಿಂದ ಕೂಡಿರಲಿದ್ದು, ತಾಜಾ ಮೀನುಗಳು ಮಾರುಕಟ್ಟೆಗೆ ಬರುವ ನಿರೀಕ್ಷೆ ಇದೆ.
ಇವತ್ತಿಗೇನು ಸರ್ಕಾರ ಆದೇಶ ಪ್ರಕಾರ ನಾವು ನಾಳೆಯಿಂದ ಆಗಸ್ಟ್ 1ನೇ ತಾರೀಕಿಗೆ ಸಮುದ್ರಕ್ಕೆ ಮೀನುಗಾರಿಕೆ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಈಗ ಸರ್ಕಾರ 2 ತಿಂಗಳು ಜುಲೈ 31ಕ್ಕೆ ನಮಗೆ ಸರ್ಕಾರ 1-2 ತಿಂಗಳು ಆದೇಶ ಮಾಡಿದ್ದು ಮೀನು ಹಿಡಿಲಿಕ್ಕೆ ಹೋಗಬಾರ್ದು ಅಂತ ಹೇಳ್ಕೊಂಡು. ಅದೇ ಪ್ರಕಾರ ನಾವು ಸಾಲ ಸೂಲ ಮಾಡಿ ಎಲ್ಲ ಮೀನುಗಾರಿಕೆ ಎಲ್ಲ ರೆಡಿ ಮಾಡ್ತಾ ಇದ್ದೇವೆ ಬೋಟ್ಗಳು. ಮತ್ತು ಈಗ ಏನು ನಾಳೆ ಏನು ಮೀನು ಸಿಗುವಂಥ ನಿರೀಕ್ಷೆ ಉಂಟಂತ ನಾವು ಹೋಗ್ತಾ ಇದ್ದೇವೆ. ಅಲ್ಲಿ ಏನಾಗ್ತದೆ ಅಂತ ಹೇಳ್ಕೊಂಡು ಆ ದೇವರಿಗೆ ಗೊತ್ತು. ಯಾಕೆ ಕೇಳಿದ್ರೆ ಹೋದ ಸಲ ಅದೇ ರೀತಿ ಲಾಸ್ಟ್ ಟೈಮಿಗೆ ನಾವು 20 ದಿವಸ ಮುಂಚೆನೇ, ನಾವು ಒಂದು ತಿಂಗಳ ಮುಂಚೆನೇ ನಾವು ಬಂದ್ ಮಾಡಿದ್ವಿ. ಯಾಕೆ ಕೇಳಿದ್ರೆ ಆವಾಗ ತುಫಾನ್ ಬಂತು, ಸಮುದ್ರ ಇವರು ಸರ್ಕಾರ ಆದೇಶ ಮಾಡ್ತದೆ ಸಮುದ್ರ ಮೀನುಗಾರಿಕೆ ಹೋಗಬಾರ್ದು ಅಂತ ಹೇಳ್ಕೊಂಡು. ಈಗ ಸಾಲ ಸೂಲ ಎಲ್ಲ ಮಾಡಿಕೊಂಡು ಬಂದಿದ್ದೇವೆ, ಎಲ್ಲ ತಂದ್ಕೊಂಡು ಹಾಕಿದ್ದೇವೆ ಹಣ ಎಲ್ಲ. ಅದಕ್ಕೆ ನೋಡಬೇಕು ಮುಂದೆ ಏನಾಗ್ತದೆ ಅಂತ ಹೇಳ್ಕೊಂಡು. ಸರ್ಕಾರ ಏನು ಈಗ ನಮಗೆ ಡೀಸೆಲ್ ಒಂದು ನಾಳೆ ಇವತ್ತಿಂದ ವಿತರಣೆ ಮಾಡ್ತದೆ, ಇದು ಸಂಜೆಯಿಂದ ನಾಳೆ ಹೊರಗೆ ಹೋಗಲಿಕ್ಕೆ ಸುಂಕ ರಹಿತ ಡೀಸೆಲನ್ನು ಅದು ಸರ್ಕಾರ ಮತ್ತು ಹೊರ ರಾಜ್ಯ ಕಾರ್ಮಿಕರೆಲ್ಲ ಬಂದು ಇದು ಮಾಡಿದ್ದಾರೆ. ಈಗ ಮುಂದೆ ಮತ್ತೆ 10 ತಿಂಗಳು ಏನು ಸೀಸನ್ ಆಗ್ತದೆ ಆ ದೇವರೇ ಬಲ್ಲವನು, ನೋಡಬೇಕು ಏನಾಗ್ತದೆ ಅಂತ ಹೇಳ್ಕೊಂಡು.
Canara Plus News, Karwar.